ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತು ವಿಕ್ಕಿ ಕೈಗೆ ಉಂಗುರ ಹಾಕ್ತಾಳೆ, ವಿಕ್ಕಿ ರಿತು ಕೈಗೆ ಉಂಗುರನ ಹಾಕ್ತಾನೆ. ಎಲ್ಲರೂ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾರೆ. ಈಚೆ ಶ್ರೀಮಂತ ಹಾಡ್ತಾ ಬರುವಾಗ ವಂದನ ಎದುರುಗಡೆ ಬರ್ತಾಳೆ. ಹೇಗಿದೆಯಾ ವಂದನೆ ಸುಂದ್ರಿ ಅಂತಾನೆ ಶ್ರೀಮಂತ. ಏಯ್, ಏನು ಬೇಕು ನಿನಗೆ ಅಂತಾಳೆ ವಂದನ. ಈ ಶ್ರೀಮಂತನ ಹತ್ರ ಎಲ್ಲ ಇದೆ, ಒಂದನ್ನು ಬಿಟ್ಟು ಅಂತಾನೆ ಶ್ರೀಮಂತ. ಏಯ್ ಅಂತ ಕೂಗ್ತಾಳೆ ವಂದನ. ಕೂಲ್ ವಂದನೆ ಕೂಲ್, ನಿನ್ನ ಬೆರಳು ಖಾಲಿ ಇದೆ, ನನ್ನ ಬೆರಳು ಖಾಲಿ ಇದೆ, ನನ್ನ ಜೀವನ ಪೂರ್ತಿ ಖಾಲಿ ಇದೆ, ನಿಶ್ಚಿತಾರ್ಥದ ಸೆಟಪ್ಪು ಖಾಲಿ ಇದೆಯಲ್ಲ. ಹ್ಞೂ ಅಂದರೆ ಉಂಗುರ ಬದಲಾಯಿಸ್ಕೊಂಡು ಬಿಡೋಣ, ದುಡ್ಡು ಉಳಿಸೋದು ಅಂದರೆ ಒಂಥರ ಕಿಕ್ ಅಂತಾನೆ ಶ್ರೀಮಂತ. ಏಯ್, ನನ್ನ ಡ್ಯಾಡ್ ಯಾರೋ ಗೊತ್ತಲ್ವ ನಿನಗೆ, MLA Shakti Prasad ಅಂತಾಳೆ ವಂದನ. ಹಾಂ ಗೊತ್ತು, ನನ್ನ ಭಾವನ ಚಿಗರಿ ದೋಸ್ತು, ನಾವು ಏನು ಕಡಿಮೆ ಇಲ್ಲ ಗೊತ್ತಾ, ನಮ್ಮ ಭಾವ JP ಅವರಿಗೆ ಒಂಥರ ಮಗ ಇದ್ದಂಗೆ ನಾನು. ನಾವಿಬ್ಬರು ಹೋಗಿ ಅವ್ರ ಹತ್ರ ಹೇಳಿಬಿಟ್ರೆ ಅವರಿಬ್ಬರು ಕುಣ್ದಾಡ್ಕೊಂಡು ಒಪ್ಕೊಂಡು ಬಿಡ್ತಾರೆ, ಏನಂತೀಯ ವಂದನೆ ಸುಂದ್ರಿ ಅಂತಾನೆ ಶ್ರೀಮಂತ. ನಿನ್ನ ತಲೆ ನನ್ನ ಡ್ಯಾಡ್ಗೆ ಗೊತ್ತಾದರೆ ಏನು ಮಾಡ್ತಾರೆ ಗೊತ್ತು ತಾನೇ ಅಂತಾಳೆ ವಂದನ. ಗೊತ್ತು, ರಾಜಕಾರಣಿ ಅಲ್ವಾ, ಓಟ್ ಕೇಳ್ತಾರೆ. ನಮ್ಮ ಜೀವ ಇರೋವರೆಗೂ ನನ್ನ ಮಾವನವರಿಗೆ ನನ್ನ ಓಟು ಮೀಸಲು, ಹಾಗೇ ಈ ನನ್ನ ಹೃದಯ ನಿನಗಾಗಿ ಮೀಸಲು. I love you Sundari, I love you ಅಂತಾನೆ Shrimanta. Shut up you idiot, ನಿನ್ನ ಆಮೇಲೆ ನೋಡ್ಕೋತೀನಿ ಅಂತ ವಂದನ ಅಲ್ಲಿಂದ ಹೋಗ್ತಾಳೆ. ಈಚೆ ಭಾರ್ಗವಿ ಕಿಚನಲ್ಲಿ ಕಾಫಿ ಮತ್ತು ಜ್ಯೂಸನ್ನ ರೆಡಿ ಮಾಡ್ತಿರ್ತಾಳೆ. ಆಗ ಸೈಲೆಂಟ್ ಬರ್ತಾನೆ. ಬನ್ನಿ ಇಲ್ಲಿ ಅಂತ ಭಾರ್ಗವಿ ಕರ್ತಾಳೆ. ಏನು ಮಗಳೇ ಅಂತಾನೆ ಶ್ರೀಮಂತ. ಯಾಕೆ ಸಪ್ಪಗಿದ್ದೀರಲ್ಲ ಅಂತಾಳೆ ಭಾರ್ಗವಿ. ನಾನು ಒಂದು ಹುಡುಗಿನ ಇಷ್ಟಪಡ್ತಿದ್ದೀನಿ ಅಂತಾನೆ ಶ್ರೀಮಂತ. ಖುಷಿ ಪಡೋ ವಿಚಾರ ಅಲ್ವಾ ಅಂತಾಳೆ ಭಾರ್ಗವಿ. ಆದರೆ ಅವಳೇ ಒಪ್ಕೋತಿಲ್ವೇ ಅಂತಾನೆ ಶ್ರೀಮಂತ. ಹೌದಾ, ನೀವು ಹೇಳ್ತಿರೋ ಹುಡುಗಿ ವಂದನ ತಾನೇ ಅಂತಾಳೆ ಭಾರ್ಗವಿ. ಹೌದು, ನಾನು ಇಷ್ಟಪಡ್ತಾ ಇರೋ ವಂದಾಣಿ ಸುಂದ್ರಿ ಅವಳೇ ಅಂತಾನೆ ಶ್ರೀಮಂತ. ಅದಕ್ಕೆ ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತೀರಾ, ಅವರನ್ನು ಒಪ್ಪಿಸುವಂಥದ್ದು ತುಂಬಾ ಈಸಿ ಅಂತಾಳೆ ಭಾರ್ಗವಿ. ಅದೇ ಹೇಗೆ ಅಂತಾನೆ ಶ್ರೀಮಂತ. ವಂದನಾಗೆ ಅವಳ ತಮ್ಮ ವಿಕ್ಕಿ ಅಂದರೆ ಜೀವ, ನೀವು ವಿಕ್ಕಿನ ಒಪ್ಪಿಸಿ ಬುಟ್ಟಿಗೆ ಹಾಕ್ಕೊಂಡ್ರೆ ವಂದನನ ಅವನೇ ಒಪ್ಪಿಸ್ತಾನೆ ಅಂತಾಳೆ ಭಾರ್ಗವಿ. ಆ ವಿಕ್ಕಿ ನೋಡೋಕೆ ಒಳ್ಳೆ ಕಮಂಗಿ ಇದ್ದಂಗಿದ್ದಾನೆ, ಅವನು ಈ ಶ್ರೀಮಂತನ ಮಾತನ್ನು ಕೇಳ್ತಾನ ಅಂತಾನೆ ಶ್ರೀಮಂತ. ಕೇಳ್ತಾನೆ, ನೀವು ಅವನಿಗೆ ಸ್ಪೆಷಲ್ಲಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ ಅಂತಾಳೆ ಭಾರ್ಗವಿ. ಹಾಗಾದರೆ ಈ ಸ್ಪೆಷಲ್ ಜ್ಯೂಸ್ ವಿಕ್ಕಿಗೆ ಅಂತಾನೆ ಶ್ರೀಮಂತ. ಪರವಾಗಿಲ್ಲ, ಹುಷಾರಾಗೇ ಇದ್ದೀರಾ ಅಂತ ಭಾರ್ಗವಿ. ಹಾಂ ಏನಂದ್ರಿ ಅಂತ ಡೋರ್ ಕಡೆ ನೋಡ್ತಾಳೆ ಭಾರ್ಗವಿ. ಆಗ ಶ್ರೀಮಂತನು ಆಚೆ ನೋಡುವಾಗ ಜ್ಯೂಸ್ಗೆ ಕಸನ ಹಾಕಿ ಯಾರಿಲ್ಲ ಯಾರಿಲ್ಲ ಹೋಗಿ ಅಂತಾಳೆ ಭಾರ್ಗವಿ. ಆಗ ಶ್ರೀಮಂತ ಜ್ಯೂಸ್ ತಗೊಂಡು ಹೋಗ್ತಾನೆ. ಈಚೆ ರುದ್ರ ಶಕ್ತಿ ಮಾಡಿರೋ ಅವಮಾನ ನೆನ್ಪು ಮಾಡ್ಕೋತಾ ಇರುವಾಗ ಸಿತಾರ ಬಂದು, ರುದ್ರ ಸಭೆಯಲ್ಲಿ ಆಗಿರೋದ್ರ ಬಗ್ಗೆ ನಾನು ಕ್ಷಮೆ ಕೇಳ್ತೀನಿ, ನನ್ನ ಗಂಡಂಗೆ JP ಅಣ್ಣನ ಮೇಲಿರೋ ಅತಿಯಾದ ಅಭಿಮಾನದಿಂದ ಹಾಗೆ ನೋಡಿಕೊಂಡ್ರು, ದಯವಿಟ್ಟು ಬೇಜಾರಾಗಬೇಡಿ ಅಂತಾರೆ. ಎಲ್ಲರ ಮುಂದೆ ಬರೆ ಎಳೆದು ಈಗ ಇಲ್ಲಿಗೆ ಬಂದು ಉಫ್ ಅಂತ ಗಾಳಿ ಊದ್ತಿದ್ದೀರಾ. ಎಲ್ಲ ತಂದೆ ತಾಯಿಗೂ ತಾವು ಮದುವೆ ಮಾಡಿಕೊಡೋ ಮನೆಯವರು ತಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿ ಗೌರವದಿಂದ ನಡೆಸ್ಕೊಳ್ಳಿ ಅಂತ ಆಸೆ ಇರುತ್ತೆ. ಮದುವೆ ಆದಮೇಲಾದರೂ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೋತೀರಾ ಅಂದ್ಕೊಳ್ಳೋಕ್ಕೆ ನೀವುಗಳು ಈಗಲೇ ಹೀಗಿದ್ದೀರಾ. ನಮ್ಮ ವಿಷಯ ಬಿಡಿ, ನಾವು ಈ ದುಃಖನೆಲ್ಲ ಸಹಿಸ್ಕೋತೀನಿ, ಆದರೆ ಮದುವೆ ಆದಮೇಲೆ ನನ್ನ ಮಗಳನ್ನು ನೀವು ಚೆನ್ನಾಗಿ ನೋಡ್ಕೋತೀರಾ ಅಂದ್ಕೊಳ್ಳೋದಕ್ಕೆ ಏನು ಗ್ಯಾರಂಟಿ ಇದೆ ಅಂತಾರೆ ರುದ್ರ. ನೋಡಿ, ನಾವು ಹೆಣ್ಣೆತ್ತೋರೆ, ನಿಮ್ಮ ದುಃಖ ನಮಗೆ ಅರ್ಥ ಆಗುತ್ತೆ. ನಾವು ರಿತುನ ಮನೆ ಮಗಳ ಥರ ನೋಡ್ಕೋತೀವಿ, ಮಗು ಮಗ ವಿಕ್ಕಿನೂ ತುಂಬ ಪ್ರೀತಿಯಿಂದ ರಿತುನ ನೋಡ್ಕೋತಾನೆ ಅನ್ನೋ ಭರವಸೆ ನಾನು ಕೊಡ್ತೀನಿ ಅಂತಾರೆ ಸೀತಾರ. ನಿಮ್ಮ ಮಗನಿಂದನೇ ನಮ್ಮ ಮನೆ ಮಗಳ ಥರ ಇದ್ದಿದ್ದ ಸಂಧ್ಯಾಗೆ ಯಾವ ಗತಿ ಬಂತು ಅನ್ನೋ ಉದಾಹರಣೆ ನಮ್ಮ ಕಣ್ಮುಂದೆ ಇದೆ. ಅಂಥದ್ರಲ್ಲಿ ಈಗ ನನ್ನ ಮಗಳ ಬಲಿನೂ ಕೇಳ್ತಾ ಇದ್ದೀರಾ ಅಂತಾರೆ ರುದ್ರ. ಅಯ್ಯೋ ಇಲ್ಲ, ನನ್ನ ಮಗ ಈಗ ಪೂರ್ತಿ ಬದಲಾಗಿದ್ದಾನೆ, ನೀವು ಅಂದ್ಕೊಂಡಿರೋ ಥರ ಇಲ್ಲ ಅಂತಾರೆ ಸೀತಾರ. ನಿಜ ಹೇಳಿ ಸೀತಾರ ಅವರೇ, ಎಲ್ಲ ವಿಚಾರ ಗೊತ್ತಿದ್ದು ಗೊತ್ತಿದ್ದು ನಿಮ್ಮ ಮಗಳನ್ನು ವಿಕ್ಕಿ ಅಂತ ಹುಡುಗನ ಜೊತೆ ಮದುವೆ ಮಾಡ್ತೀರಾ ಅಂದಮೇಲೆ ನನ್ನ ಮಗಳನ್ನ ಕೊಡಲಿ ಅಂತ ನೀವು ಹೇಗೆ ಆಸೆ ಪಡ್ತೀರಾ ಅಂತಾರೆ ರುದ್ರ. ನೋಡಿ, ನನ್ನ ಮಗ ಕೋಪಿಷ್ಟ ಹುಡುಗ, ಬುದ್ಧಿ ಇಲ್ಲದೆ ಕೆಲವೊಂದು ಸಲ ಕ್ಷಮಿಸೋಕ್ಕಾಗದೇ ಇರೋ ತಪ್ಪನ್ನು ಮಾಡಿದ್ದಾನೆ, ಒಪ್ಕೋತೀನಿ. ಆದರೆ ಅವನ ಮೇಲೆ ಕೊಲೆ ಮಾಡುವಷ್ಟು ಕಟುಕ ಅಲ್ಲಮ್ಮ, ಅವನದ್ದೇನೂ ತಪ್ಪಿಲ್ಲ ಅಂತ ಕೋರ್ಟ್ ಹೇಳಾಗಿದೆಯಲ್ಲ, ದಯವಿಟ್ಟು ಅವನ ನಂಬಿ ಅಂತಾರೆ ಸೀತಾರ. ನೋಡಿ ಅಮ್ಮ, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅನ್ನ ಬೆಂದಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಅಗಳನ್ನು ಮುಟ್ಟಿ ನೋಡಿದರೆ ಸಾಕು. ಅಂಥದ್ರಲ್ಲಿ ವಿಕ್ಕಿ ಗುಣ ತಿಳ್ಕೊಳ್ಳೋಕ್ಕೆ ಈ ಕೇಸ್ ಸಂಬಂಧಪಟ್ಟಿಲ್ಲ ಅನ್ನೋದು ನಮಗೆ ಗೊತ್ತು. ಈ ಸಂಬಂಧ ನಮ್ಮ ಮನೆಯವರಿಗೆ ಒಂಚೂರು ಇಷ್ಟ ಇಲ್ಲ ರಿತು. ಒತ್ತಾಯಕ್ಕೆ ಬೇರೆ ದಾರಿ ಇಲ್ಲದೆ ಅಸಹಾಯಕ ತಂದೆ ತಾಯಿಯಾಗಿ ನಾವು ಈ ಮದುವೆಗೆ ಒಪ್ಕೊಂಡಿದ್ದೀವಿ. ನಮಗಂತೂ ಈ ಮದುವೆಯಲ್ಲಿ ಸಾಸಿವೆ ಕಾಳಷ್ಟು ಇಷ್ಟ ಇಲ್ಲ. ಆದರೂ ನನ್ನ ಮಗಳು ಚೆನ್ನಾಗಿರಲಿ ಅಂತ ಹೆತ್ತ ಕರಳಿಂದ ಬೇಡ್ಕೋತಿದ್ದೀವಿ. ನಾನು ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗಳಿಗೆ ತೊಂದರೆ ಕೊಡಬೇಡಿ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಳ್ತಾರೆ ರುದ್ರ. ರಿತು ಬಂದಮೇಲೆ ಈ ಮನೆ ಇನ್ನೂ ಕಳೆ ಕಟ್ಟುತ್ತೆ ಅಂತ ನನಗೆ ನಂಬಿಕೆ ಇದೆ. ನೋಡಿ, ನೀವು ನೆಮ್ಮದಿಯಾಗಿರಿ. ರಿತುಗೂ ವಿಕ್ಕಿಗೂ ನೆಮ್ಮದಿಯಾಗಿ ಬದುಕು ಕಟ್ಟಿಕೊಡೋ ಜವಾಬ್ದಾರಿ ನಮ್ಮದು ಅಂತಾರೆ ಸೀತಾರ. ಈಚೆ ರಿತು ಅರ್ಜುನ್ ಹತ್ರ, thank you bro, thank you so much. ನೀನು ಒಪ್ಕೊಂಡಿಲ್ಲ ಅಂತಿದ್ರೆ ಈ ಎಂಗೇಜ್ಮೆಂಟ್ ಇಷ್ಟು ಬೇಗ ನಡೀತಾನೆ ಇರಲಿಲ್ಲ. ನಿಮಗೆ ಎಷ್ಟು thanks ಹೇಳಿದರೂ ಸಾಲದು ಅಂತಾಳೆ ರಿತು. ಇದೆಲ್ಲ ನಿನಗೋಸ್ಕರ. ಈ ನಿರ್ಧಾರ ತಗೊಳ್ಳದೆ ನನಗೆ ಬೇರೆ ದಾರಿ ಇರಲಿಲ್ಲ. ಆದರೆ ಆ ವಿಕ್ಕಿ ಬಗ್ಗೆ ನನ್ನ ಒಪಿನಿಯನ್ ಯಾವತ್ತೂ ಚೇಂಜ್ ಆಗಲ್ಲ. ನೋಡಿದ್ಯಲ್ಲ ಇವತ್ತು ಯಾವ ಥರ ಬಿಹೇವ್ ಮಾಡ್ದ ಅಂತ. ನೋಡು, ನಿನ್ನ ಹೊಟ್ಟೆಲಿ ಅವನ ಮಗು ಬೆಳೀತಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೆ, ಇಲ್ಲ ಅಂದರೆ ಅವನ ಕಥೆನೇ ಬೇರೆ ಆಗ್ತಿತ್ತು ಅಂತಾನೆ ಅರ್ಜುನ್. ಆಗ ವಿಕ್ಕಿ ಬಂದು, ನನಗೆ ಗೊತ್ತು ಬಾಸ್, ನನ್ನ ಮೇಲೆ ನಿಮಗೆ ಕೋಪ ಇದೆ, ನನ್ನ ಕಂಡ್ರೆ ಆಗಲ್ಲ ಅಂತ. ಅಷ್ಟೇ ಯಾಕೆ, ನಮ್ಮ ಅಕ್ಕನ ಮದುವೆ ಆಗಲಿಲ್ಲ ಅಂತ ನಿಮ್ಮ ಮೇಲೆ ನನಗೂ ಕೋಪ ಇದೆ, ಆವೇಶ ಇದೆ. ಅದಕ್ಕೆ ನಾನು ನಿಮ್ಮ ಮೇಲೆ ಹಗೆತನ ಸಾಧಿಸೋಕೆ ಆಗುತ್ತಾ? ರಿಲ್ಯಾಕ್ಸ್, ನಾನು ಆ ದ್ವೇಷ ಸಾಧಿಸಲ್ಲ, ಹಳೆದನ್ನೆಲ್ಲ ಮರೆತು ಮೂಲೆಗೆ ಹೋಗ್ತಿದ್ದೀನಿ. ಈಗ ನೀನು ನಾನು ಮದುವೆ ಆಗ್ತಾ ಇರೋ ಹುಡುಗಿ ಅಣ್ಣ, ನನ್ನ ಕಡೆಯಿಂದ ನಿನಗೆ ಸಿಗಬೇಕಾಗಿರೋ ಮರ್ಯಾದೆ ಸಿಕ್ಕೇ ಸಿಗುತ್ತೆ ಅಂತಾನೆ ವಿಕ್ಕಿ. ಮಾತಾಡು ಬ್ರೋ, ವಿಕ್ಕಿ ಹೇಳಿದ್ನಲ್ಲ ನಿನ್ನ ಮೇಲೆ ಏನೂ ಬೇಜಾರಿಲ್ಲ ಅಂತ. ನೀವಿಬ್ಬರು ಈ ಥರ ಕಿತ್ತಾಡ್ತಿದ್ರೆ ಮಧ್ಯದಲ್ಲಿ ಸಫರ್ ಆಗೋದು ನಾನು ಅಂತಾಳೆ ರಿತು. ನೋಡು ವಿಕ್ಕಿ, ನಾನು ನಿನ್ನ ದ್ವೇಷ ಮಾಡ್ತಿಲ್ಲ, ಆದರೆ ನಮ್ಮ ಮಧ್ಯೆ ನಡೆದಿರೋ ಕೆಲವು ಘಟನೆಗಳು, ಮನಸ್ತಾಪಗಳು ಮರೆತು ಮುಂದೆ ನಡೆಯೋದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತಾನೆ ಅರ್ಜುನ್. ನಿನ್ನ ಮಾತು ನಿಜ, ನಾನು ನನ್ನ ಪ್ರಯತ್ನ ಮಾಡ್ತೀನಿ ಅಂತಾನೆ ವಿಕ್ಕಿ. ನೀವು ಎಷ್ಟು ಟೈಮ್ ಬೇಕಿದ್ರೂ ತಗೊಳ್ಳಿ, ನೀವಿಬ್ಬರು ಪ್ಲೀಸ್ ಕಿತ್ತಾಡಬೇಡಿ ಅಂತಾಳೆ ರಿತು. ನೋಡು ವಿಕ್ಕಿ, ಇನ್ನೇನು ಸ್ವಲ್ಪ ದಿನದಲ್ಲಿ ನಿಮ್ಮಿಬ್ಬರ ಮದುವೆ ಆಗುತ್ತೆ. ನಿನ್ನ ಹೆಗಲ ಮೇಲೆ ಎರಡು ಜವಾಬ್ದಾರಿಗಳಿದೆ. ಇನ್ನು ಮುಂದೆ ನೀನು ಅವಳ ಗಂಡ ಮಾತ್ರ ಅಲ್ಲ, ಅವಳ ಹೊಟ್ಟೆಲಿ ಬೆಳೀತಿರೋ ಮಗುವಿಗೆ ತಂದೆ ಕೂಡ.
ಪ್ಲೀಸ್ ವಿಕ್ಕಿ, ಕೈ ಮುಗಿತೀನಿ, ಯಾವತ್ತೂ ಅವಳಿಗೆ ಮೋಸ ಮಾಡಬೇಡ, ಅವಳನ್ನು ಅವಳ ಮಗುನ ಚೆನ್ನಾಗಿ ನೋಡ್ಕೊ ಅಂತಾನೆ ಅರ್ಜುನ್. ಛೇ ಛೇ, ಅದನ್ನೆಲ್ಲ ಸಪ್ರೇಟಾಗಿ ಹೇಳಬೇಕಾ? ಅವತ್ತೇನೋ ನೀನು ಮನೆಗೆ ಬಂದಾಗ ಸ್ವಲ್ಪ ಸಿಟ್ಟಲ್ಲಿ ಮಾತಾಡಿದೆ, ಸಾರಿ. ಇನ್ನು ನಾನು ರಿತು ಪ್ರೀತಿಸಿ ಮದುವೆ ಆಗ್ತಿರೋರು, ಅವಳನ್ನು ನನ್ನ ಕಣ್ರೆಪ್ಪೆ ಥರ ಕಾಪಾಡ್ಕೋತೀನಿ. ನಮ್ಮ ಮನೆಗೆ ರಿತು ಅವಶ್ಯಕತೆ ತುಂಬ ಇದೆ, ಅವಳು ಬಂದಮೇಲೆ ನಮ್ಮನೆ ಸರಿ ಹೋಗೋದು, ಚೆನ್ನಾಗಿ ನೋಡ್ಕೋತೀನಿ ಅಂತಾನೆ ವಿಕ್ಕಿ. ಆಗ ಶ್ರೀಮಂತ ಬಂದು ಸೊಸೆ ಮುದ್ದು ಕಾಫಿ ತಗೋ ಅಂತಾನೆ. ಬೇಡ ಮಾಮ, ಲಿಫ್ಟಿಗೆ ಹೋಗುತ್ತೆ ಅಂತಾಳೆ ರಿತು. ಅಳಿಮಯ್ಯ ನಿನಗೂ ಲಿಫ್ಟಿಗೆ ಹೋಗುತ್ತಾ ಅಂತಾನೆ ಶ್ರೀಮಂತ. ತೆಗ್ಬಿಟ್ಟ ಅಂದರೆ ಅಂತಾನೆ ಅರ್ಜುನ್. ನಿನಗಿಂತ ವಯಸ್ಸಲ್ಲಿ ದೊಡ್ಡನೋ, ಮರ್ಯಾದೆ ಕೊಡೋ ಅಂತಾನೆ ಶ್ರೀಮಂತ. ನನಗೆ ಕೊಡು ಕಾಫಿ ಅಂತ ವಿಕ್ಕಿ ಹೇಳ್ತಾನೆ. ನಿಮಗೆ ಕಾಫಿ ಅಲ್ಲ ಜ್ಯೂಸ್, ಮದುಮಗ ಅಲ್ವಾ, ಅದಕ್ಕೆ ಸೂಪರಾಗಿ ಮಾಡ್ಕೊಂಡು ಬಂದಿದ್ದೀನಿ ಅಂತಾನೆ ಶ್ರೀಮಂತ. ಸೂಪರ್ ಕೊಡಿ ಅಂತ ವಿಕ್ಕಿ ಜ್ಯೂಸ್ ತಗೋತಾನೆ. ವಿಕ್ಕಿ ಅವರೇ, ನಿಮ್ಮ ಅಕ್ಕಂಗೆ ಮದುವೆ ಮಾಡೋ ಪ್ಲ್ಯಾನ್ ಇದೆಯಾ ಅಂತಾನೆ ಶ್ರೀಮಂತ. ನಮ್ಮ ಮದುವೆ ಮುಗಿತಿದ್ದ ಹಾಗೆ ನಮ್ಮ ಅಕ್ಕನ ಮದುವೆ ಮಾಡ್ತೀವಿ, ಯಾಕೆ ಅಂತಾನೆ ವಿಕ್ಕಿ. ನಿಮ್ಮ ಅಕ್ಕಂಗೆ ಯಾವ ಥರ ಹುಡುಗ ಇಷ್ಟ ಆಗ್ತಾನೆ ಅಂತಾನೆ ಶ್ರೀಮಂತ. ಅವಳು ಆಲ್ರೆಡಿ ಒಂದು ಹುಡುಗನ ಇಷ್ಟಪಟ್ಟಿದ್ದಾಳೆ, ಮದುವೆ ಮಾಡಿಸೋದೊಂದೇ ಬಾಕಿ ಅಂತಾನೆ ವಿಕ್ಕಿ. ಹಾಗಾದರೆ ಒಂದಾಣೆ ನನ್ನ ಇಷ್ಟಪಟ್ಟಿದ್ದಾಳೆ ಅಂತಾಯಿತು. ಜ್ಯೂಸ್ ಕುಡಿ ವಿಕ್ಕಿ ಅವರೇ, ನನ್ನ ಮರಿಬೇಡಿ ಅಂತಾನೆ ಶ್ರೀಮಂತ. ಜ್ಯೂಸ್ನ ನೋಡಿ ವಿಕ್ಕಿ ಕಸ ಇದೆ ಅಂತ ವಾಪಸ್ ಇಡ್ತಾನೆ. ಬೇರೆ ತರ್ತೀನಿ ಅಂತಾನೆ ಶ್ರೀಮಂತ. ಬೇಡ ರಿತು, ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ಮೀಟ್ ಮಾಡಿಸ್ತೀನಿ ಬಾ ಅಂತ ರಿತುನ ವಿಕ್ಕಿ ಕರ್ಕೊಂಡು ಹೋಗ್ತಾನೆ. ಈಚೆ ಭಾರ್ಗವಿ ವಿಕ್ಕಿ ರೂಮಿಗೆ ಬಂದು ಡೋರ್ ಕ್ಲೋಸ್ ಮಾಡ್ಕೋತಾಳೆ. ಆಚೆ ಈಚೆ ಎಲ್ಲ ನೋಡ್ತಾ ಯಾರಾದರೂ ಬರೋ ಮುಂಚೆ ಕೆಲಸ ಮುಗಿಸ್ಬಿಡಬೇಕು ಅಂತ ಗ್ಲೌಸ್ನ ಹಾಕ್ಕೊಂಡು ಕೂಂಬಲ್ಲಿರೋ ಹೇರ್ನ ತಗೋತಾಳೆ. ನಂತರ ಹುಡುಕುವಾಗ ಭಾರ್ಗವಿಗೆ ಒಂದು ಫೋನ್ ಸಿಗುತ್ತೆ, ಅದನ್ನು ತಗೋತಾಳೆ. ಎಲ್ಲನೂ ಒಟ್ಟು ಮಾಡಿಕೊಂಡು ಬಂದಿದ್ದಕ್ಕೆ ಕೆಲವೊಂದು ಸಾಕ್ಷಿಗಳಾದರೂ ಸಿಕ್ತು ಅಂತ ಡಸ್ಟ್ಬಿನ್ನಲ್ಲಿರೋ ಕವರ್ಗೆ ಹಾಕಿ ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡಬೇಕು ಅಂತ ಡೋರ್ ಓಪನ್ ಮಾಡಿ ಹೋಗ್ತಾ ಇರುವಾಗ ವಂದನ ನೋಡಿ ವಿಕ್ಕಿ ರೂಮಲ್ಲಿ ಏನೇ ಮಾಡ್ತಿದ್ದೆ ಅಂತಾಳೆ. ಕೆಲಸ ಮಾಡ್ತಿದ್ದೆ ಅಂತಾಳೆ ಭಾರ್ಗವಿ. ಏನು ಕೆಲಸ, ಈ ಡಸ್ಟ್ಬಿನ್ ಕವರ್ ಬೇರೆ ಹಿಡ್ಕೊಂಡಿದ್ಯಾ ಅಂತಾಳೆ ವಂದನ. ಅದು ಕಸ ಎಲ್ಲ ಕಲೆಕ್ಟ್ ಮಾಡಿ ಒಂದು ಕಡೆ ಹಾಕು ಅಂತ ಹೇಳಿದರು, ಅದೇ ಕೆಲಸ ಮಾಡ್ತಿದ್ದೆ ಅಂತಾಳೆ ಭಾರ್ಗವಿ. ಯಾರು ಹೇಳಿದ್ದು ಅಂತಾಳೆ ವಂದನ. ನಿಮ್ಮ ಅಪ್ಪ ಮತ್ತು ನಮ್ಮ ಮಾವ ಹೇಳಿದ್ದು ಅಂತಾಳೆ ಭಾರ್ಗವಿ. ಹೋ, ನಿನ್ನ ಕಸ ಎತ್ತೋ ಕೆಲಸಕ್ಕೆ ಬಿಟ್ಟಿದ್ದಾರಾ, ನೀನು ಅದಕ್ಕೆ ಲಾಯಕ್ಕು ಅಂತ ಕೊನೆಗೂ ಅವರಿಗೆ ಅರ್ಥ ಆಯ್ತಲ್ಲ, ಸರಿ ಸರಿ ಹೋಗಿ ಆ ಕಸನ ಬಿಸಾಕ್ ಬಾ ಅಂತಾಳೆ ವಂದನ. ಭಾರ್ಗವಿ ಹೋಗುವಾಗ ನಿಂತ್ಕೊ, ಆ ಡಸ್ಟ್ಬಿನ್ ಕಸದಲ್ಲಿ ಕವರಲ್ಲಿ ಕಸ ಎಲ್ಲಿದೆ ತೋರಿಸು ಅಂತ ವಂದನ ನೋಡುವಾಗ ಅದರಲ್ಲಿ ಏನೂ ಇಲ್ಲ ವಂದನ, ಕಸ ಅಷ್ಟೇ ಅಂತ ಭಾರ್ಗವಿ ಅದನ್ನು ಗಟ್ಟಿಯಾಗಿ ಇಟ್ಕೋತಾಳೆ. ಆಗ ಮಗಳೇ ಅಂತ ಶ್ರೀಮಂತ ಕರೀತಾರೆ. ಇವರೊಬ್ಬರು ನನ್ನ ತಲೆ ತಿಂತಾನೆ, ಕಣ್ಣಿಗೆ ಕಾಣಿಸ್ಕೋಬಾರ್ದು, ಆ ಕಸನ ಬಿಸಕ್ಕೆ ಬೇಗ ಕೆಲಸ ನೋಡು, ನಿಂತ್ಕೋ, ಎಲ್ಲ ಕೆಲಸನೂ ನೀನೇ ಮಾಡಬೇಕು, ಅರ್ಥ ಆಯ್ತಾ ಅಂತಾಳೆ ವಂದನ. ಮಾಡ್ತೀನಿ ಅಂತಾಳೆ ಭಾರ್ಗವಿ. ಆಗ ಶ್ರೀಮಂತ ಭಾರ್ಗವಿ ಅಂತ ಕೂಗ್ತಾನೆ. ವಂದನ ಅಲ್ಲಿಂದ ಹೋಗ್ತಾಳೆ. ಭಾರ್ಗವಿ ಉಫ್ ಅಂತ ಉಸಿರನ್ನು ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.